ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಕಳ್ಳತನ ಅನ್ನೋದು ಎಲ್ಲ ದೇಶದಲ್ಲೂ ಇದ್ದೇ ಇದೆ. ಆದ್ರೆ ಕಳ್ಳರು ಒಂದೇ ನಮೂನೆ ಕಳ್ಳತನ ಮಾಡಲ್ಲ. ಈ ಹಿಂದೆ ಏನ್ ಮಾಡ್ತಾ ಇದ್ರು, ಮನೆಯಲ್ಲಿ ಯಾರು ಇಲ್ಲದೆ ಇರೋ ಸಂದರ್ಭದಲ್ಲಿ ಬೀಗ ಹೊಡಿತಾ ಇದ್ರು, ಕಳ್ಳತನ ಮಾಡ್ತಾ ಇದ್ರು. ಈ ಹಿಂದೆ ಅಂತಲ್ಲ, ಈಗಲೂ ನಡೆಯುತ್ತೆ. ಆದ್ರೆ ಮನುಷ್ಯನಲ್ಲಿ ಗಾಬರಿ ಹುಟ್ಟಿಸೋದು ಯಾವ್ದಪ್ಪ ಅಂತಂದ್ರೆ ವೆರೈಟಿ ವೆರೈಟಿಯಾಗಿ ಪ್ಲಾನ್ ಮಾಡಿ ಡಿಸೈನ್ ಮಾಡಿ ಕಳ್ಳತನ ಮಾಡುವಂಥದ್ದು. ನೋಡಿ, ಈ ಹಿಂದೆ ಕೆಲವೊಂದು ಕೇಸ್ಗಳಲ್ಲಿ ನಾವು ನೋಡಿದ್ವಿ, ಏನು ಮನೆ ಹತ್ರ ಯಾವುದೋ ಒಂದು ನಲ್ಲಿನ ತಿರುಗಿಸ್ಬಿಡೋದು, ಅಲ್ಲಿ ನೀರು ಬರೋ ಥರ ಮಾಡ್ಬಿಡೋದು, ಅಥವಾ ಸಿಂಟೆಕ್ಸ್ ಕಲೆಕ್ಷನ್ ಇರ್ತಕ್ಕಂಥ ಒಂದು ನಲ್ಲಿನ ಆನ್ ಮಾಡಿ ಬಿಟ್ಬಿಡೋದು. ಜನ ಏನ್ ಮಾಡ್ತಾರೆ, ನೀರು ಬಿಟ್ರು ಅಂತನೋ ಅಥವಾ ಯಾರು ತಿರುಗಿಸ್ಬಿಟ್ಟಿದ್ದಾರೆ ಅಂತನೋ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಸಡನ್ ಆಗಿ ಅಟ್ಯಾಕ್ ಮಾಡೋದು. ಇದು ಈ ಒಂದು 6 ತಿಂಗಳ ಹಿಂದೆ ಒಂದಷ್ಟು ವೈರಲ್ ಆಯ್ತು ಈ ತರದ ವಿಡಿಯೋಸ್ಗಳು. ಈಗ ಇನ್ನೊಂದು ರೀತಿನಲ್ಲಿ ವೆರೈಟಿಯಾಗಿ ಕಳ್ಳತನ ಮಾಡಕ್ಕೆ ಶುರು ಮಾಡಿದ್ದಾರೆ ಕಳ್ಳರು. ಇದು ಹೈದರಾಬಾದ್ ಅಲ್ಲಿ ನಡೆದಿರುವಂತ ಒಂದು ಘಟನೆ. ಇವರು ನೋಡಿ ಕರೆಕ್ಟ್ ಆಗಿ ಪ್ಲಾನ್ ಮಾಡಿದ್ದಾರೆ. ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ, ಏನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮನೆಗೆ ಹೋದ್ರೆ ಎಷ್ಟು ಸಿಗಬಹುದು ಅಂತ ಎಲ್ಲ ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಸಿಕ್ಕತ್ತೋ ಇಲ್ವೋ ಎಲ್ಲ ಡಿಸೈಡ್ ಮಾಡ್ಕೊಂಡು ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಮಾಡಿದ್ದಾರೆ. ಯಾಕೆ ಪ್ಲಾನ್ ಮಾಡಿ ಮಾಡಿದ್ದಾರೆ ಅಂತಂದ್ರೆ, ಈ ವ್ಯಕ್ತಿ ಬಂಗಾರದ ಅಂಗಡಿಯ ಓನರು ಅಂತ ಗೊತ್ತು. ಹಾಗಾಗಿ ಮನೆಯಲ್ಲಿ ಒಂದಷ್ಟು ಬಂಗಾರ ಇಟ್ಕೊಂಡಿರ್ತಾರೆ, ದಿನ ಬೆಳಿಗ್ಗೆ ಸಾಯಂಕಾಲ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇವ್ರ ಮನೆಗೆ ಹೋದ್ರೆ ಎಷ್ಟು ಸಿಗಬಹುದು ಅಂತ ಪ್ಲಾನ್ ಮಾಡಿದ್ದಾರೆ. ಸುಮಾರು 10 ಜನರ ತಂಡ ಮಾಸ್ಕ್ ಎಲ್ಲ ಹಾಕೊಂಡು ನೀಟಾಗಿ ಪ್ಲಾನ್ ಮಾಡಿ, ಪ್ಲಾನ್ ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರ ರಿಲೇಷನ್ ಯಾರಿದ್ದಾರೆ ಅಂತಲೂ ಕೂಡ ಇವರು ಕಂಡುಹಿಡ್ಕೊಂಡಿದ್ದಾರೆ. ಆ ರಿಲೇಟಿವ್ ಯಾರಿದಾರೋ ಅಂದ್ರೆ ಅಲ್ಲೇ ಅಕ್ಕಪಕ್ಕ ಮನೆ ಇರಬಹುದೇನೋ ಗೊತ್ತಿಲ್ಲ. ಫಸ್ಟ್ ಆ ರಿಲೇಟಿವ್ನ ಹುಡ್ಕೊಂಡ್ ಬಂದಿದ್ದಾರೆ. ಅಂದ್ರೆ ನೋಡಿ, ಅವ್ರ ಮನೆಯಲ್ಲಿ ಹೋಗಿ ದರೋಡೆ ಮಾಡಿಲ್ಲ, ಅವ್ರ ಮನೆಗೆ ಹೋಗಿ ಅವ್ರು ಹುಡ್ಕೊಂಡ್ ಬಂದಾರೆ. ಗೊತ್ತು ಅವ್ರನ್ನ ಯಾರ ಮನೆಗೆ ಹೋದ್ರೆ ಏನ್ ಸಿಗತ್ತೆ ಅಂತ ಗೊತ್ತು ಅವರಿಗೆ. ಸುಮಾರು ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಅನ್ಸತ್ತೆ ಈ ಕೇಸನ್ನು ನೋಡಿದಾಗ. ಅವನನ್ನ ಹಿಡ್ಕೊಂಡ್ ಬಂದು ಮಾಡಿದ್ದಾರೆ, ರಾತ್ರಿ ಸಂದರ್ಭದಲ್ಲಿ ಕೂಗ್ಸಿದ್ದಾರೆ. ಅಂದ್ರೆ ಪರಿಚಿತರ ಧ್ವನಿ, ನಾವು ನಮ್ಮ ರಿಲೇಟಿವ್ ಯಾರೋ ಬಂದು ಮನೆ ಹತ್ರ ಕೂತ್ಕೊಂಡಾಗ ಏನೋ ಎಮರ್ಜೆನ್ಸಿ ಇದೆ ಅಂತ ತಿಳ್ಕೊಳ್ತೀವಿ, ಅಥವಾ ಮನೆ ಅಕ್ಕಪಕ್ಕದವ್ರ ವಾಯ್ಸ್ ಬಂದಾಗ ನಾವೇನ್ ಅನ್ಕೊಳ್ತೀವಿ, ಏನೋ ಎಮರ್ಜೆನ್ಸಿ ಐತಪ್ಪ ಅಂತ ತಿಳ್ಕೊಳ್ತೀವಿ. ಬೇರೆಯವ್ರು ಬಂದು ಬಾಗಿಲು ಬಡಿದ್ರೆ ನಮಗೆ ಒಂದಷ್ಟು ಅನುಮಾನ ಬರುತ್ತೆ. ಆದ್ರೆ ಮನೆ ಅಕ್ಕಪಕ್ಕದವರು ಅಥವಾ ನಮ್ಮ ರಿಲೇಟಿವ್ಸ್ಗಳು ಯಾರೋ ಬಂದು ಬಾಗಿಲು ಬಡಿದ್ರೆ ಏನು ಅನುಮಾನ ಬರಲ್ಲ. ಸಹಜವಾಗಿ ನಾವೇನ್ ಮಾಡ್ತೀವಿ, ಏನೋ ಎಮರ್ಜೆನ್ಸಿ ಇರ್ಬೋದೇನೋ, ಅದಕ್ಕೆ ಬಾಗಿಲು ಬಿಡ್ತಾ ಇದಾರೇನೋ ಅಂತ ಅನ್ಕೊಂಡು ನಾವೇನ್ ಮಾಡ್ತೀವಿ, ಬಾಗಿಲು ತೆಗೆದು ಬಿಡ್ತೀವಿ. ಈ ವ್ಯಕ್ತಿನ ಹಾಗೆ ಅನ್ಕೊಂಡು ಯಾವ ತನ್ನ ಪರಿಚಿತರ ಧ್ವನಿ, ತನ್ನ ಸಂಬಂಧಿ ಕೂಗಿದ್ದು ಕೇಳಿಸಿದೆ, ಪರಿಚಿತನೂ ಕೂಡ ಹೌದು. ಹಂಗಾಗಿ ಏನ್ ಮಾಡಿದ್ದಾರೆ, ಏನೋ ಕೂಗ್ತಾ ಇದ್ದಾನೆ ಅಂತ ಹೇಳಿ ತೆಗ್ದಿದ್ದಾರೆ ಬಾಗ್ಲ. ಬಾಗಿಲು ತೆಗೆದ ತಕ್ಷಣ ಗನ್ನು ಮಚ್ಚು ಎಲ್ಲ ಹುಡ್ಕೊಂಡು ಒಳಗ್ ಹೋಗಿದ್ದಾರೆ. ಸೀದಾ ಒಂದೇ ಸರಿ ಅಟ್ಯಾಕ್. ಏನ್ ಮಾಡಕ್ಕಾಗತ್ತೆ ರೀ ಮನುಷ್ಯ, 10-10 ಜನ ಒಂದೇ ಸರಿ ಬಂದ್ರೆ. ಈ ವ್ಯಕ್ತಿನೂ ಕೂಡ ಸ್ವಲ್ಪ ಪ್ರಯತ್ನ ಪಟ್ಟಿದ್ದಾನೆ ಅನ್ಸತ್ತೆ ಅವರನ್ನ ತಡಿಲಿಕ್ಕೆ. ಹಾಗಾಗಿ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿದೆ ಅಂತೆ ಈ ವ್ಯಕ್ತಿಗೆ, ಅಂದ್ರೆ ಓನರ್ಗೆ.
10 ಜನ ಇದ್ದಾಗ ಸುಮ್ಮನೆ ಸರೆಂಡರ್ ಆಗ್ಬಿಟ್ಟು ಆಯ್ತಪ್ಪ ಏನಿದೆ ಎಲ್ಲ ಕೊಟ್ಬಿಡ್ತೀವಿ, ಎತ್ಕೊಂಡು ಹೋಗ್ಬಿಡ್ರಿ, ನಮ್ಮ ಪ್ರಾಣಕ್ಕೆ, ನಮ್ಮ ಮನೇಲಿರ್ತಕ್ಕಂಥ ಮಕ್ಕಳ ಪ್ರಾಣಕ್ಕೆ, ಹೆಂಡತಿ ಮಕ್ಕಳ ಪ್ರಾಣಕ್ಕೆ ಏನೋ ಆಪತ್ತು ಮಾಡಬೇಡ್ರಿ ಅಂತೇಳಿ ಕೈ ಮುಗಿದು ಬಿಡೋದು ವಾಸಿ ಅಂತ ಅನ್ಸತ್ತೆ. ಈ ತರದ 10 ಜನ ಬಂದ್ರೆ ಸಿನಿಮಾದಲ್ಲಿ ಫೈಟ್ ಮಾಡೋ ಥರ ಏನು ಫೈಟ್ ಮಾಡೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಹಂಗಿರುವಾಗ ಈ ವ್ಯಕ್ತಿಗೂ ಸಣ್ಣ ಪುಟ್ಟ ಗಾಯಗಳಾಗಿದೆ. 1 ಕೆಜಿಯಷ್ಟು ಬಂಗಾರವನ್ನು ದೋಚ್ಕೊಂಡು ಅದರ ಜೊತೆಗೆ ಅವರ ಮನೆಯ CCTV footage ಅಂದ್ರೆ DVR ಏನಿರುತ್ತಲ್ಲ, ಆ DVRನ ಎತ್ಕೊಂಡು ಹೋಗಿದಾರಂತೆ ಇವರು. ಹಾಗಾಗಿ ಅವ್ರ ಮನೆಯ CCTV footage ಅಲ್ಲಿ ಏನು ಬಂದಿಲ್ಲ, ಯಾಕಂದ್ರೆ ಸಿಕ್ಕೇ ಇಲ್ಲ DVR ಎತ್ಕೊಂಡು ಹೋಗಿರೋದ್ರಿಂದ. ಇವರು ಪ್ರೊಫೆಷನಲ್ ಕಳ್ಳರು ಅಂತಾನೆ ಅನ್ಸುತ್ತೆ. ಜೊತೆಗೆ ಎದುರುಗಡೆ ಮನೆಯಲ್ಲಿ ಏನು CCTV ಇದೆಯೋ ಆ CCTVನಲ್ಲಿ ರೆಕಾರ್ಡ್ ಆಗಿರೋದು ಇದೆಲ್ಲ ಘಟನೆಗಳು. ನೋಡಿ, ಕಳ್ಳರಲ್ಲೂ ಕೂಡ ಸುಮಾರು ವೆರೈಟಿ ಇರುತ್ತೆ. ಕೆಲವರು ಹಸಿವಿಗೋಸ್ಕರ ಕಳ್ಳತನ ಮಾಡಿದ್ರೆ, ಇನ್ನು ಕೆಲವರು ಶ್ರೀಮಂತರಾಗೋಕೆ ಅಂತಾನೆ ಕಳ್ಳತನ ಮಾಡ್ತಾರೆ. ಅಂದ್ರೆ ಕಂಡವರು ಹಾಳಾದ್ರೂ ಚಿಂತೆ ಇಲ್ಲ, ತಾವು ಶ್ರೀಮಂತರಾಗ್ಬೇಕು ಅನ್ನೋ ಇಂಟೆನ್ಷನ್ ಇವ್ರದ್ದು. ನೋಡಿ, ನನಗನ್ಸತ್ತೆ ಈ ಕೊಲೆ ಮಾಡಿ ಹೋಗೋರಿಗಿಂತ ಕಳ್ಳತನ ಮಾಡೋರು ಎಷ್ಟೋ ವಾಸಿ ಅಂತೇಳಿ. ಯಾಕಂದ್ರೆ ಇವತ್ತಲ್ಲ ನಾಳೆ ಪೊಲೀಸ್ನರ ಹತ್ರ ಅವ್ರು ಸಿಗೇ ಬಿದ್ರೆ ನಮ್ದೊಂದಷ್ಟು ಬಂಗಾರನೋ ಬೆಳ್ಳಿನೋ ವಸ್ತುಗಳು ವಾಪಸ್ ಬರ್ಬೋದು. ಆದ್ರೆ ಕೊಲೆ ಮಾಡಿ ಹೋಗುವಂತ ಪಾಪಿಗಳಿದಾರಲ್ಲ, ಅವ್ರ ತರ ಆಗ್ಬಿಟ್ರೆ ತುಂಬಾ ಕಷ್ಟ. ಅಂದ್ರೆ ನಾವು ಕೆಲವೊಂದು ನ್ಯೂಸ್ ಅಲ್ಲಿ ಕೇಳ್ತಾ ಇರ್ತೀವಿ, ಒಂಟಿ ಮನೆಗೆ ನುಗ್ಗಿ ಕೊಲೆ ಮಾಡಿ ದರೋಡೆ ಮಾಡ್ಕೊಂಡು ಹೋದ್ರು, ದೋಚ್ಕೊಂಡು ಹೋದ್ರು ಅಂತ ಕೇಳ್ತಾ ಇರ್ತೀವಿ. ನನಗನ್ಸತ್ತೆ ಕಳ್ಳರು ಯಾರಾದ್ರೂ ಬಂದ್ಬಿಟ್ರೆ ಹೆಂಗಿದ್ರು ಮನೆ ಒಳಗಡೆ ಬಂದಿದ್ದಾರೆ ಅಂದ್ಮೇಲೆ ನಾವು ಕೊಟ್ಟರು ತಗೊಂಡೋಗ್ತಾರೆ, ನಾವು ಕೊಸರಾಡಿದ್ರು ತಗೊಂಡೋಗ್ತಾರೆ, ಬಿಡೋದಿಲ್ಲ. ಹಂಗಿರುವಾಗ ನಾವೇ ನೋಡಪ್ಪ ಅಲ್ಲೈತಿ ಇಲ್ಲೈತಿ, ನಮ್ಮನ್ನು ಬಿಟ್ಬಿಡು, ನೀನ್ ತಗೊಂಡೋಗ್ಬಿಡು ಅಂತ ಹೇಳಿ ಒಂದಷ್ಟನ್ನ ಕೊಟ್ಟು ಕಳಿಸೋದು ವಾಸಿಗೆ. ಸ್ವಲ್ಪ ಹುಷಾರಾಗಿರಿ. ರಾತ್ರಿ ಬಾಗಿಲು ತೆಗೆಯುವಾಗ್ಲೂ ಕೂಡ ನಮ್ಮ ಪರಿಚಿತರಾದ್ರೂ ಕೂಡ 4 ಸರಿ ಯೋಚನೆ ಮಾಡಿ. ಬೆಸ್ಟ್ ಅಂದ್ರೆ ಫೋನ್ ಮಾಡೋದು. ಅನಿವಾರ್ಯತೆ ಅಂತ ಬಂದಾಗ ಫೋನ್ ಮಾಡಿದ್ರೆ ರೆಸ್ಪಾಂಡ್ ಮಾಡೋದು ತುಂಬಾ ಒಳ್ಳೇದು. ಈ ತರ ಬಾಗಿಲು ತೆಗೆದ್ರೆ ತುಂಬಾ ಡೇಂಜರ್, ಹೆಂಗೆ ಅಂತ ಹೇಳಕ್ಕಾಗಲ್ಲ. ಇದು ಹೈದರಾಬಾದಲ್ಲಿ ನಡೆದಿರೋದು, ಇದು ನಮ್ಮಲ್ಲೂ ಬರಲ್ಲ ಅನ್ನೋದೇನಿಲ್ಲ. ಸ್ವಲ್ಪ ಹುಷಾರಾಗಿರಿ, ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.